ಕೊಡಗನ್ನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮಕ್ಕಳ ನುಂಗಿತ್ತ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ. ಬುಡು ಬುಡು ಅಂತೈತಿ, ಬುಡು ಮೇಲ ಆಗತೈತಿ, ಈ ಜಾಗದಾಗ ಬಲವಿಲ್ಲ. ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡಗಾಡಕ್ಕ ಒಯ್ತಾರಲ್ಲ ಬುರ್ರ್ ಬುಷ್. ನಾನು ಅಕ್ಕಿಯಿಂದ ಅನ್ನ ಮಾಡಬಲ್ಲೆ, ಟಮಾಟಿಯನ್ನು ಎಡಗೈಯಿಂದ ಹಿಚಕಬಲ್ಲೆ. ದೇವರಾಣಿ ಮಾಡಿ ಹೇಳ್ತೀನಿ ಅಣ್ಣ, ನಾ ಸ್ವಾಮಿ ಅಲ್ಲ. ಅವನವನು ಎಲ್ಲರೂ ಸಾಲ ಮಾಡ್ತಾರೆ ಅಂತೇಳಿ ನಾನು ಸಾಲ ಮಾಡೀನ್ರಿ. ಸಾಲಗಾರ ಇರು ಊರು ಬಿಟ್ಟು ಬ್ಯಾರೆ ಊರಾಗ ಸಹಿತ ಬಂದು ನನ್ನ ಹುಡುಕ್ಯಾಡಕತ್ತಾರ್ರಿ. ಅವನವನು ಸಾಲಗಾರ ಸಲುವಾಗಿ ಸಾಕಾಗಿ ಹೊಳೆದಂಡಿಗೆ ಸಾಯ್ಬೇಕಂತಂದು ಹೋಗಿ ಕೂತಿದ್ದೆ. ಒಬ್ಬ ಸ್ವಾಮಿ ಉತ್ತರನ್ನೆಲ್ಲ ಕಳೆದಿಟ್ಟು ಶಿವ ಶಿವ ಅಂತ ನೀರಾ ಮುಳುಗಿದ. ನಾನು ಹರ ಹರ ಅಂತ ಹೊಡ್ಕೊಂಡ್ ಬಂದು ಬಿಟ್ಟೆ. ಮೂರು ದಿವಸ ಆತ್ರಿ ಊರಾಗ ಅಡ್ಡಾಡಕತ್ತ. ಸಾಲಗಾರ ಒಬ್ರೇ ಕೂನ ಹಿಡಿಬೇಕ್ರಿ. ಹೇ ಹೇ ಬರ್ತಾರ ಅಪ್ಪಾರ ನಮಸ್ಕಾರ ಅಂತಾರ, ನೂರ ಒಂದ್ ಇಡ್ತಾರ ಹೊಕ್ಕಾರ. ಬರ್ತಾರ ಅಪ್ಪಾರ ಅಪ್ಪಗಳ ಅಂತಾರ, ಮುನ್ನೂರ ಒಂದು ಕೊಡ್ತಾರ ಹೊಕ್ಕಾರ. ಅಗದಿ ಜೀವನ ಆರಾಮೈತ್ರಿ. ದಿವ್ಸಕ್ಕೆ ದೋನ್ಸೆ ತೀನ್ಸೆ ಅಗದಿ ಆರಾಮೈತಿ. ಆದ್ರೆ ಇನ್ನೂ ಒಂದು ತಪ್ಪಾಗೈತ್ರಿ. ಊರಾಗ ನಮ್ಮ ದೋಸ್ತನೊಬ್ಬನ ಬಿಟ್ಟು ಬಂದನ್ರಿ. ಹತ್ತು ವರ್ಷ ಇಬ್ರು ಕೂಡಿ ಸಾಲಿ ಕಲ್ತೀವ್ರಿ. ಒಂದ ತಾಟ್ನ್ಯಾಗ ಉಂಡು ಬೆಳೆದ ಉಂಡು ಬೆಳೆದ ಮಕ್ಳ್ರಿ ನಾವು. ಖರೆ ಮಗಂದು ಒಂದು ರೂಲ್ಸ್ ಐತ್ರಿ, ಏನ ಮಾಡಿದ್ರು ಫಿಫ್ಟಿ ಫಿಫ್ಟಿ ಅಂತ ಮಗ. ಈಗ ಸದ್ಯ ಹೇಳ್ಬೇಕಂದ್ರೆ ನಾ ಮಾಡ್ಕೊಳ್ಳೋ ಹುಡುಗಿಗೆ ಸಹಿತ ಗಂಟೆ ಬಿದ್ದಾನ್ರಿ. ಅದೇನು ಬಾಳೆಹಣ್ರಿ ಆ ಮುರ್ಕೊಂಡ್ ತಿನ್ನಾಕ? ಹೋಲ್ ಬಿಡ್ರಿ, ಅವನ ಜೀವನ ಏನ್ರಿ ಆಗಲ್ಲ, ನಂದಂತೂ ಅಗದಿ ಆರಾಮೈತಿ. ಹೆಂಗಾರು ನಮ್ಮ ಹುಡುಗಿ ನೀರಿಗೆ ಈ ಕಡೆ ಬರ್ತದೆ ಅನ್ನತಿ. ಸ್ವಾಮಿಗಳು ವೇಷ ಹಾಕೊಂಡ್ ಬಂದೀನಿ, ಸುಳ್ಳೊಂದು ಗೊಳ್ಳೊಂದು ಹೇಳಿ ಹುಡುಗಿನ ಹೊಡ್ಕೊಂಡ್ ತೆಗೆದ ಬಿಡುದ. ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗತೈತಿ, ಈ ಜಾಗದಾಗ ಬೆಲ್ಲವಿಲ್ಲ. ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡಗಾಡಕ್ಕೆ ಒಯ್ತಾರಲ್ಲ ಬುರ್ರ್ ಬುಷ್.
ಏನ್ರಿ ಸತ್ತ ಮೇಲೆ ಸುಡ್ಗಾಡ್ಕ್ ಹೋಯ್ತಾರ್ರಿ, ಮನೆಗಿಟ್ಟೇನ್ ಪೂಜೆ ಮಾಡ್ತಾರೇನ್ರಿ?
ಇಲ್ಲ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡಿ ಬ್ಯಾಡ ನೆನವಿ. ಹಾ ಸ್ವಾಮಿಗಳೇನು
ನೀವು ಯಾರ್ರಿ, ಸ್ವಾಮಿಗಳೇನ್ರಿ?
ಇಲ್ಲ, ಬಸ್ ಸ್ಟ್ಯಾಂಡ್ದಾಗ ಅಡ್ಡಾಡಿ ಕಣ್ಣಾನ ಹಾಳ ತೆಗ್ಯಾವ. ಹೆಂಗ್ ಕಾಣ್ಸಕತ್ತೀವಿ ನಿನ್ಗೆ? ಸ್ವಾಮಿಗಳು ಪಕ್ಕ ದೊಡ್ಡ ಸ್ವಾಮಿ ಅದಿನ್ನ, ಬಹುಶಃ ಹೇಳ್ತೀನಿ.
ಬಹುಶಃ ಹೇಳ್ತೀರೇನ್ರಿ ಸರ?
ಹಾ ಬಹುಶಃ ಹೇಳ್ತೀನಿ, ಮ್ಯಾಗಿಂದು ಕೆಳಗಿಂದು
ಮ್ಯಾಲಿಂದ ಕೆಳಗಿಂದ ಅಂದ್ರೆ ಏನ್ರಿ?
ಹಿಂದಿಂದು ಮುಂದಿಂದು ನಡಬಾರ್ಕಿಂದ ಸಹಿತ ಹೇಳ್ತೀನಿ.
ಹಿಂದಿಂದ ಮುಂದಿಂದ ಗೊತ್ತ್ರಿ, ನಡ್ಬಾರ್ಕಂದ್ರೆ ಏನ್ರಿ?
ಅಂಗಾಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಗೆರಿ ನೋಡಿ ಹೇಳ್ತೀರಿ, ನಮ್ದೊಂದ್ ಸ್ವಲ್ಪ ನೋಡ್ರಿ.
ಹಾ ಪುಗುಶೆಟ್ಟು ಸ್ವಾಮಿನ ಮಾಡಿ ನವಿ ನನ್ನ ದ್ರಕ್ಷಣ ಕೊಡ್ಬೇಕಾಗತ್ತೆ.
ಮತ್ತೇನ್ರಿ?
ದ್ರಕ್ಷಣ ನೋಡವಿ, ಒಂದು ವಾರ ಡ್ಯೂಟಿ ಬೇರೆದವ್ರಿಗೆ ಹೆಚ್ಚಿ ಬಂದ ಒಂದು ಮೂರು ನಾಲ್ಕು ಸಾವಿರ ಇದ್ರೆ ಕೊಡು.
ಎಷ್ಟ್ರಿ? ಅಷ್ಟೇನಿಲ್ರಿ, ನಮ್ಮ ಹತ್ರ ಇಪ್ಪತ್ತು ರೂಪಾಯಿ ಅದಾವ ನೋಡ್ರಿ.
ಹತ್ತ ಇಪ್ಪತ್ತ
ಇಪ್ಪತ್ತು
ಇಟ್ಟ ನೋಡಿ ಅವಿ ನೀನು ಇರ್ಲಿ ಬಿಡವಿ, ನಾಲ್ಕು ಹಿಮಲ್ರಿ ಬರ್ತಾವ. ತಾತಾವಿ ಕೈತ ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ.
ಹಿಂಗ್ಯಾಕ್ ಮಾಡ್ತೀರಿ ಸ್ವಾಮಿಗಳ?
ಅಲ್ಲ ತಿಕ್ಕಿದ್ರನ ಹೇಳ್ತಾವ ಗೆರಿ ಗೆರಿ.
ಏನ್ರಿ
ಅವು ಹೆಣ್ಮಕ್ಳು ಪಾತ್ರೆ ತಿಕ್ಕಿ ತಿಕ್ಕಿ ಮಕ್ಕೊಂಡಿರ್ತಾವ ನೋಡು, ಗೆರಿ ಗೆರಿ ಗೆರಿ.
ಏನ್ರಿ ಸ್ವಾಮಿಗಳ?
ಇಲ್ಲಿ ತಿಕ್ತೀನಿ ಇಲ್ಲಿ ಹಿಚಕ್ತೀನಿ ಹೇಳ್ತಾವು ಗೆರಿ ಗೆರಿ. ಕರೆ ಕರೆ ನಿನ್ನ ಕಿವಿ ನೋಡಿ ಕೈ ನೋಡಿ ಹೇಳ್ಬೇಕಂದ್ರ ಅವಿ, ನಿನಗಿಬ್ರು ಹುಡುಗರು ಗಂಟು ಬಿದ್ದಾರ ಹೌದಲ್ಲ?
ಎಷ್ಟು ಕರೆಕ್ಟಾಗಿ ಹೇಳಿದ್ರಿ ಅಪ್ಪರ.
ಒಂದು ಕರೆ ಆತು. ಹಾ, ಅದ್ರೊಳಗೆ ಯಾರನ್ನ ಮದುವೆ ಆದ್ರ ಸುಖದಾಗಿರ್ತೀನಿ ಅಂತ ಚಿಂತೆ ಮಾಡಕತ್ತಿಲ್ಲ.
ಹಾ ರೀ ಅಪ್ಪರ.
ಈಚೆ ಕಡೆ ಅದನ್ನಲ್ಲ ಸಿದ್ದೆ, ಇವನು ಮದುವೆ ಆಗಬೇಡ. ಇವನು ಮದುವೆ ಆದಂದ್ರೆ ಮದುವೆ ಆದ ಮರುದಿವ್ಸ ನೀ ರಾಂಡಿ ಮುಂಡೆ ಅಕ್ಕಿ ಅವ್ನು ಕೋಳಿ ಕಾಲ ಸಿಕ್ ಸಾತೊಕ್ಕ ಅವ್ನು ಸಿಕ್ಕಾಪಟ್ಟಿ ಸಾಲ ಐತಿ.
ಹೌದ್ರಿ ಅಪ್ಪರ.
ಹಾ, ಈಚೆ ಕಡೆ ಅದಾನಲ್ಲ ಶಿವಾನಂದ, ಅವನು ಮದುವೆ ಆದ್ರ ಅವಿ ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ ಪಡೆಯ ಬಾಯಿ ಕಡೆ.
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಕಾಕಂಡಕಿ ಊರ, ನನ್ನ ಬೆಳೆಸೈತಿ ಅಗಸ್ನಳ್ಳಿ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಕಾಕಂಡಕಿ ಊರ, ನನ್ನ ಬೆಳೆಸೈತೆ ಅಗಸ್ನಳ್ಳಿ ಊರ. ಎಲ್ಲ ಅವನಾವಿ ನೀ ಇಲ್ಲಿ ನಿಂತೀಯ, ನಾ ಎಲ್ಲಿ ನಿನ್ನ ಅನಿಲ ಉದಯ ಜಾತ್ರೆ ತುರ್ಸಕ್ ಉದಾರತ್ ಮಾಡಿದ್ನಿಲೇ. ಹೋಲ್ ಬಿಡ, ಇವ ಯಾವ ಹೋಯಪ್ಪ.
ಏ ಹಂಗೆಲ್ಲ ಅನ್ಬಾರ್ದು, ದೊಡ್ಡ ಸ್ವಾಮಿಗಳವ್ರ.
ಹಾ ದೊಡ್ಡ ಸ್ವಾಮಿಗಳ ಇವ್ರ,
ಇಲ್ಲ ನಿಮ್ಮ ಅವನು ಕೊಟ್ಟು ಸ್ವಾಮಿ ಯಾವಲೇ ಹೇಳವಿ ಸ್ವಾಮಿ ಅಂತ
ಇವ್ರ ಸ್ವಾಮಿಗಳ.
ಏ ದೊಡ್ಡ
ನೀ ಎಟ ಹಿಂಸರಿ ಸ್ವಾಮಿಗಳ, ನನಗೆ ಆಶೀರ್ವಾದ ಮಾಡ್ಲಿ.
ಇಟ್ಟು ಮಂದಾಗ ಅಸಹ್ಯ ಮಾಡ್ತಿ.
ಯಾಕ
ನಮ್ಮದು ನಾವು ಮುಟ್ಕೊಂಡ್ರೆ ಹಣ್ಣೊಂದ್ಸಲ ಜಳಕ ಮಾಡ್ತೀವಿ, ಮುಟ್ಟಾಕ ಬಂದ ಮಗ. ಸರಿ ಒಲೆ
ಗಂಡಸರು ನೀವು ಮುಟ್ಟಂಗಿಲ್ಲ ಅಂದಂಗಾತ್ರಿ,
ಗಂಡಸರ್ ನಮಗ್ ಗಂಡು ಬಿರ್ಸತ್ತೈತಿ,
ಮತ್ತ ಹೆಂಗಸರು ಮುಟ್ಟಿರರಿ
ಐಸ್ ಮುಟ್ದಂಗಾಗತ್ತೆ.
ಯಾಟಿದಂಗ ಕಾಣಿಸ್ತಾನ ಸ್ವಾಮಿ ಯಾಕೋ. ಅಪಾರ ನೀವೇನ್ ಮಾಡ್ತೀರಿ ಕೆಲಸ?
ಹಾ, ಬಹುಶಃ ಹೇಳ್ತೀವಿ, ಬಹುಶಃ ಮ್ಯಾಗಿಂದು ಕೆಳಗಿಂದು ಹಿಂದಿಂದು ಮುಂದಿಂದು ನಡಬಾರ್ಕಿಂದು ಸಹಿತ ಹೇಳ್ತೀನ.
ಭವಿಷ್ಯ ಹೇಳ್ತೀರಿ? ಹಾ ಹಾ ಹೇ ಇವನ ಅವನ ನಡಬಾರಕಿಂದ ನಾವು ಮ್ಯಾಗಿಂದ ಕಿಳಿವು, ತಳಗಿಂದ ಕಿಳಿವು, ಮುಂದಾಗೋದು ಕಿಳಿವು, ಹಿಂದಾಗೋದು ಕಿಳಿವು. ಇದು ಯಾವ್ದಿದು ಸ್ಪೆಷಲ್ ನಡಬರಕಿಂದು?
ಹಂಗಲ್ಲಾಗಿನ ಗೆರಿ ನೋಡಿ ಹೇಳ್ತೀನ.
ಏ ಅಂಗಲಾಗಿ ಗೆರಿ ನೋಡಿ ಹೇಳ್ತೀರಿ ಅಂದ್ರ ಅಜ್ಜ ನೀವೇನ ಮನಗಿಸ್ ನೋಡ್ತಿರೋ ಏನ್ ನಿಂದ್ರಿಸ್ ನೋಡ್ತಿರೋ?
ಹಾ, ಇಲ್ಲ ನಿಮ್ಮವನು ಬಗ್ಗಿಸಿ ನೋಡ್ತೀನಿ.
ಏ ಹೇಳವ್ ನಾಳೆ ಕೇಳ್ಕೊಂಡು ಸುಮ್ಮ ಹೋಗ್ಬಿಡ್ಬೇಕ, ಸುಮ್ಮನೆ ತಲೆ ಎಬ್ಬಿಸ್ಬೇಡ.
ಏ ಇಲ್ಲ ರಾಜ, ಹಂಗಾದ್ರೆ ನಂದು ಸ್ವಲ್ಪ ಭವಿಷ್ಯ ಹೇಳಲ್ಲ.
ಕೆಲಸ ಆಗಂಗಿಲ್ಲ, ದರ್ಶನ ಕೊಡ್ಬೇಕಾಗತ್ತ.
ಯಾಕ? ದರ್ಶನ ಕೊಡ್ಬೇಕು, ದಕ್ಷಿಣ ಕೊಡ್ಬೇಕು?
ದರ್ಶನ ಹಾ.
ದಕ್ಷಿಣ ಕೊಡ್ಬೇಕಾ? ಎಷ್ಟು ಕೊಡ್ಬೇಕ್ರಿ?
ನೋಡಕ್ಕೆ ಒಂದು ಇಪ್ಪತ್ತು ಸಾವಿರ ಕೊಟ್ಟಾಳ, ನೀವೊಂದು ಐದು ಸಾವಿರ ಕೊಡು.
ಐವತ್ತು ಕೊಟ್ಟಾಳು ಈಕೆ?
ಇಪ್ಪತ್ತು ಸಾವಿರ. ಹಾ
ಹಾ ಓದ್ಬಿಡು. ಏ ಅವಿ, ನೀ ದಕ್ಷಿಣ ಕೊಟ್ಟಿಯ?
ಹಾ ಕೊಟ್ಟಿ.
ಎಷ್ಟು ಕೊಟ್ಟಿ?
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ. ಬರೀ ಜುಜುಬಿ ಇಪ್ಪತ್ತು ರೂಪಾಯಿ.
ಹೇಳಿ ಆಕಿ,
ಏನ ಅವಿ, ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ.
ಹೇಳ ಆಕಿ, ಹೇಳ.
ಸ್ವಾಮಿಗಳಂದ್ರೆ ಏನ ತಿಳ್ಕೊಂಡಿ? ಅವನೇನು ಬಸ್ ಸ್ಟ್ಯಾಂಡ್ದಾಗ ಪೈಖಾನಿಗೆ ನೀರು ಹಾಕಾವ್ ಮಾಡಿಯಾ? ಏನ ತಿಪ್ಪ್ಯಾಗ ಕಾಗದ ಅರ್ಸೋ ಮಾಡಿಯಾ? ಏನ್ ಎತ್ತಿಗೆ ನಾಲ್ ಬಡಿಯಾವ ಮಾಡಿಯಾ?
ಏನ್ ಮಾಡಕತ್ತೀನಿ?
ನಿಮ್ ಬಗ್ಗೆ ಹೇಳಕತ್ತನ್ರಿ.
ಸಾಕಿಪ್ಪ, ಸಾಕ್ ಸಾಕ್.
ಸಾಕ? ಇಟ್ಟು ಸಾಕ್ರಿ. ಆಕೆ ನಿಮಗೆ ಹತ್ತು ರೂಪಾಯಿ ಕೊಟ್ಟು ಹೊಸಾಯಿ ಮಾಡ್ಯಾಳ್ರಿ.
ಹಾ
ನಾ ನಿಮಗೆ ಭಾಳ ಕೆಟ್ಟ ರೊಕ್ಕ ಕೊಡ್ತೇನ, ಅಂದ್ರೆ ದಕ್ಷಿಣ ಕೊಡ್ತೇನ.
ಹಾ ಹಾ
ನಾ ಕೈ ಮುಚ್ಚಿ ಕೊಡ್ತೇನ, ನೀವು ಕಣ್ಣು ಮುಚ್ಚಿ ತಗೋಬೇಕ್ರಿ.
ಹಾ ಭಕ್ತರು ಕೊಟ್ಟಿದ್ದೆಲ್ಲ ಕಣ್ಣು ಮುಚ್ಚಿ ತಗೋತೀವಿ ನಾವು.
ಹ್ಞೂ, ಮತ್ತೆ ಇಲ್ಲಿಗೆ ಎಲ್ರಿ ಪಾಲ ಕೇಳಂಗದಾರ.
ಹಾ ಹಾ ಆಯ್ತು ಆಯ್ತು. ಹಲೋ ಸರ್, ಇದೇನೇನು ಸತ್ತಾಗ ಹಣಿಗೆ ಬಡ್ಕೊಳಕ್ ಕರೀದ?
ಆಕೆ ಎಷ್ಟು ಕೊಟ್ಟಾಳು?
ಇಪ್ಪತ್ತ ಒಂದು ಇಪ್ಪತ್ತೊಂದು
ಇದೆಷ್ಟಾತು? ಎರಡು ಕುಡ್ರಿ ಎಟ್ಟಾತು? ಹೊಡಿ ಬೆಳ್ತನಕ
ಅಂದ್ರೆಪ್ಪ ನೀನು ಮಂದಿ ಹಾಸಿಗೆಗ ಕಾಲ್ ಚಾಚು ಮಗ ಅಂದಂಗಾತ.
ಬರೇ ಒಂದು ನೈಟಿ ಮೇಲೆ ಪೂರ್ತಿ ಸೀಸನ್ ಮುಗಿಸಿನ್ಯ.
ನಮ್ಮ ಮನೆ ಬರೋ ಸುಮಾರು ಬಾಬಾ ಬುಡು ಬುಡು ಅಂತ ಐತಿ, ಬಿಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ.
ಹಾ ಹಿಡಿ.
ಅಲ್ಯಾಕೆ ಹೋದ್ಲಿ?
ಆ ಜಾಗದಾಗ ಬಲ ಇಲ್ಲ, ನಿನ್ನೆ ತಿಂಡಿದ್ರೆ ಇಲ್ಲಿ ಬಾ.
ನಿಮ್ಮವ್ರು ನೀವು ಹೋಗಿ ಬಬಲೇಶ್ವರ ಬಸ್ ಸ್ಟ್ಯಾಂಡ್ದಾಗ ಬಗ್ಗಿ ನಿಂತರು ಬಲ ಸಿಗಂಗಿಲ್ಲ ತುಂಬ.
ಹೇಳ್ರಿ.
ಕರೆ ಕರೆ ಹೇಳ್ಬೇಕಂದ್ರ ತಮ್ಮ, ನೀವೊಂದು ಹುಡುಗಿನ ಇಷ್ಟಪಟ್ಟಿ ಹೌದಲ್ಲ?
ಹಾ ಏ ಅಜ್ಜ, ಏ ಅಜ್ಜ, ಎಟ್ಟು ಕೆಟ್ಟ ಕರೆಕ್ಟ್ ಹೇಳಿದೆ ಅಜ್ಜ.
ಹಾ, ಆಕಿನ ಮದ್ವೆ ಆಗ್ಬೇಕಂತ ಆಸೆ ಪಟ್ಟಿ ಹೌದಲ್ಲ?
ಕರೆಕ್ಟ್ ಕರೆಕ್ಟ್ ಏ ಕರೆಕ್ಟ್ ಕರೆಕ್ಟ್ ಅಜ್ಜ. ಅಜ್ಜ ಬ್ಯಾರೆ ಯಾರು ಅಲ್ಲ, ಇದ ನೋಡಿ ತಿಂಡಿ ಪೀಸ್ ಹೆಂಗೈತಿ.
ಹಾ ಹಾ ಹೊಟ್ಟೆ ಉರಿಸ್ತಾನಪ್ಪ. ಕೈ ತೆಗಿಲೆ, ಸ್ವಾಮಿಗಳ ಮುಂದೆ ಹಂಗೆಲ್ಲ ಕೈ ಹಾಕ್ಬಾರ.
ಯಾಕ?
ಕೈ ತೆಗಿಲೆ, ಕೈ ತೆಗಿಲೆ, ಏ ಕೈ ತೆಗಿಲೆ ಬಸಡಿಕೆ.
ಏ ಇರ್ಲಿಲ್ಲ, ಬಡಕ ನಡೀತೈತಳ. ಏ ಇರ್ಲ ಅಜ್ಜ, ಅಪ್ಪಗಳು ಬಾಯಾಗ ಬೋಸಡಿಕೆ ಅವ.
ಯಾಕೆ ಅಪ್ಪಗಳು ಮನುಷ್ಯರಿಗೆ ಹುಟ್ಟಿಲ್ಲ?
ಹಾ
ಅಪ್ಪಗಳು ಅನ್ನ ತಿನ್ನಂಗಿಲ್ಲ? ಭಕ್ತ, ಇದು ಬೈಗಳಲ್ಲ, ಸಂಸ್ಕೃತ.
ಮತ್ತೇನಪ್ಪ ಇದು ಸಂಸ್ಕೃತ?
ನಮ್ಮ ಮಠದ ಮಂತ್ರದ ಜಟಾನು ಗೂಟ.
ಯಪ್ಪ ನಿನ್ ಗೂಟು.
ಹಂಗೆಲ್ಲ ಕೈ ಹಾಕ್ಬಾರ. ತೆಗಿ ಕೈ ತೆಗಿಲೆ.
ಏ ಆದ್ರ ಅಜ್ಜ ಹುಡುಗಿ ಚಂದಿಲ್ಲ, ಜೋಡಿ ಪಕ್ಕ ಇಲ್ಲತ್ತೆ.
ಗುಣ ಗುಣ ಕೊಡಂಗಿಲ್ಲ, ಮುಖ ಮುಖ ಹೊಂದಂಗಿಲ್ಲ. ಹಾಕಿದ್ ಮೂರಾಗತ್ತ, ನಿಂದ ಆರಾಗತ್ತ. ಕೈ ತೆಗಿಲೆ.
ಏ ಇವನು ಅವನು ಆಕಿದ ಎಟ್ಟಾಗತಿ?
ಮೂರ ಆರ.
ನಂದು ಅದನ್ನ ಉಲ್ಟಾ ಮಾಡ, ನಂದ ಮೂರು ಮಾಡು, ಆಕಿದ ಆರು ಮಾಡ.
ಏನ್ ನಾನೇನು ಓಸಿ ಬರ್ಕೊಳ್ಳೋನ್ ಮಾಡಿ ಅಲ್ಲಿ ಹಂಗ?
ಅದೇನು ಗೊತ್ತಿಲ್ಲ, ಇಪ್ಪತ್ತೊಂದು ರೂಪಾಯಿ ದಕ್ಷಿಣ ಇಟ್ಟಿವಲ್ಲ ತೊಡೆ ಆತ ನಮ್ಮ ಮಗನ.
ಏ ಹಂಗೆಲ್ಲ ಮುಟ್ಟ ಬರ್, ಕೈ ತೆಗಿಲೆ.
ಏ ಅಜ್ಜ ಆದ್ರ ಜೋಡಿ ಯಾಕ
ಏ ಸರಿ ಲೇ, ಕೈ ತೆಗಿ. ಏ ಕೈ ತೆಗಿಲೆ ಪಿತ್ರ ಪಿಲ್ಲಿಕ್ಕೆ
ಪಿದ್ರಿ ಪಿಲ್ಲಿಗೆ ಅಪ್ಪಗಳ ಬಾಯಾಗ ಮತ್ತೆ ಹೊಳ್ಳಿ ಪಿದ್ರಿ ಪಿಲ್ಲಿಗೆ ಮತ್ತೇನಿದು?
ಸುಮ್ಮನ ಬಿ ಪಿ ಏರಿಸ್ತಾನ. ಇದು ಬೈಗಳಲ್ಲ, ನಮ್ಮ ಮಠದ ಮಂತ್ರದ ಜಟಾನು ಗೂಟ.
ಹಾ ಅಲ್ಲ, ನಮ್ಮ ಊರಾಗ ಪಿದ್ರಿ ಪಿಲ್ಲಿ ಮಗ ನಾವ್ ಅಂದ್ರೆ ಶಿವ ನಮ್ಮ ದೋಸ್ತ ಒಬ್ಬನ.
Om single bedroom double bedroom A C ಇರ್ಲಿಕ್ಕೂ ನಡಿತೈತಿ, ಫ್ಯಾನ್ ಬೇಕು.
ಅಲ್ಲಿ ಸ್ಟುಡಿಯೋದಾಗ ಕೊಂಡು ಸ್ಟುಡಿಯೋದಾಗ ಮಗನ ಏಸಿರ್ಲಿಕ್ಕೆ ಫ್ಯಾನ್ ನಡಿತೈತತ್ತ ಮಗಗ. ಆದ್ರೂ ಅಜ್ಜರ ನಾ ನಿಮ್ನ ಎಲ್ಲೇ ಭಾಳ ಸಮೀಪದಿಂದ ನೋಡಿನಲ್ರಿ.
ಬೆಳಿಗ್ಗೆ ಐದೂರಿ ಟಿವಿಯಲ್ಲಿ ನೋಡಿರ್ಬೋದು ಭಕ್ತ.
ಅಲ್ಲಿ ಶೇಂಗಾ ಹರಿಲಕ್ ಹೋಗಿರ್ನ
ನಾ ಬೆಳಗ್ಗೆ ಕೀರ್ತನವನ್ನೇ ಹೇಳುತ್ತೇನೆ.
ಕೀರ್ತರು ಹೇಳ್ತೀರಿ ನೀವು?
ಹಾ ಹಾ
ಏ ಅಜ್ಜ, ನೀವು ಇಷ್ಟು ದಿವಸ ಎಲ್ಲಿದ್ರಿ?
ಕಪ್ಪತ್ತು ಗುಡ್ಡದಾಗ ಕಪ್ಪತ್ತು ಗುಡ್ಡದಾಗ ಎಪ್ಪತ್ತು ವರ್ಷ ತಪ್ಪಲಾ ತಿಂದ ಕಪ್ಪಿ ಮೇಲೆ ಸೂಜಿ ಇಟ್ಟು ಸೂಜಿ ಮ್ಯಾಗ ಗಜಗ ಗಜಗ ಇಟ್ಟು ಗಜಮಣಿ ಅಂತ ತಪಸ್ಸು ಮಾಡಿದ ಸ್ವಾಮಿನ.
ಅಲ್ಲೇನ್ ಮಾಡ್ತಿದ್ರಿ? ಹಾ ಅವಾ ಅವಾ ಅಜ್ಜ, ಅದ ಸೂಜಿ ಏನಂದಿರ್ಬೇಕ, ಗಜಗ್ ಏನಂದಿರ್ಬೇಕ, ಕಪ್ಪಿ ಏನಂದಿರ್ಬೇಕ?
ಹಾ
ಯಾಕ?
ಎಪ್ಪತ್ತು ವರ್ಷ ಹಿಂಗ ನಿಂತಿಲ್ಲ, ನನ್ನ ಗತಿ ಏನಾಗಿರ್ಬೋದು ವಿಚಾರ ಮಾಡಿ ಅನ್ನ.
ಹೌದೌದು ಅಜ್ಜ, ಆದ್ರೂ ನಾನು ನಿನ್ನ ಭಾಳ ಸಮೀಪದಿಂದ ನೋಡಿಲ್ಲ.
ಇಲ್ಲ ಇಲ್ಲ,
ಅಜ್ಜ ಒಂದ್ ಸೆಲ್ಫಿ ಹಿಡ್ಕೊಂಡು ಬಾಲ.
ಬ್ಯಾಡ ಬ್ಯಾಡ್ಲಿ, ನನ್ನ ಫೋಟೋ ನಿನ್ನ ಫೋನ್ಯಾಗ ಮೂಡಂಗಿಲ್ಲಲೇ.
ಯಾಕ? ಏ ಬಾರ್ಲಿ ಅಜ್ಜ,
ಏ ಬ್ಯಾಡ ಸರ್ಲೆ,
ಚಿವ್ಯ ಚಿವ್ಯ.
ಫೋನ ಹಿಡ್ದ ಬಿಟ್ಟೆ ಮಗನ.
ಹಾ ಮತ್ತ ಕೇಳ್ತೀರ ಏ ಈಕಿನ ನಾನ ಮದುವೆ ಮಾಡ್ಕೊಳವ.
ಏ ಈಕಿ ನೋಡ್ಲೆ ಜರ್ಸಿ ಹಾಕ್ಲಿ ನಿಂತಂಗ ಸುಮ್ಮನೆ ನಿಂತಾಳಲ್ಲ.
ಹಾ ಹಂಗ ನಿತ್ತಳಕ್ಕೆ ನಾ ಮದುವೆ ಆಗವ, ನಾ ಮದುವೆ ಆಗವ ಸಲೇ.
ನಾ ಮದ್ವೆ ಆಗವಲೆ. ಏ ಈಕಿ ನಾ ಮದ್ವೆ ಆಗವ ಸರ್ಲೆ. ನಾ ಯಾರ್ಲೆ?
ನಾ ಯಾರ್ಲಿ?
ನಾ ದೊಡ್ಡ ಮಿಂಡ್ರಿ ಮಗ ಇಲ್ಲ, ನಾ ಮದ್ವೆ ಆಗವ.
ನಾ ಸಣ್ಣ ಮಿಂಡ್ರಿ ಮಿಗ ಅಲ್ಲ, ನಾ ಮದುವೆ ಆಗವ.
ಒಂದ್ ಕೆಲಸ ಮಾಡೋನ್ಲೆ, ಈಕಿನ ಒಂದು ಮೂರು ತಿಂಗಳು ನಾ ಮದ್ವೆ, ಈಕಿನ ಒಂದು ಆರು ತಿಂಗಳು ನೀ ಆಗ.
ಏನ್ ಮಾಡೋನು ಅಂದ್ರ ಮಗನ ನೀ ಲೋಡ್ ಮಾಡಿ ಕಳ್ಸವ, ನಾ ಅನ್ಲೋಡ್ ಮಾಡಿ ಕಳಿಸ್ಲೇನ? ಏ ಎಲ್ಲೇ ಒಲೆ ಬೇಕಾಗಿಲ್ಲ. ಇನ್ನೊಂದು ಮಾಡೋನು, ಈಗ ನಿಂಗೆ ಉದ್ದಕ ಸೀಳುನು, ಆಚೆ ಕಡೆ ನಿನಗ ಈಚೆ ಕಡೆ ನನಗಲೇ
ಏನ್ ಮಾಡೋನು? ಅದ್ರೇನು ಉಪ್ಪಿನಕಾಯಿ ಮಾಡಿ ಏನ್ಲೆ ಚೀಪಾಕ ಯಾರಿಗ್ ಲಾಭ?
ಬೇಡ. ಹಾ ಮತ್ತೆ ಹೆಂಗ್ ಮಾಡು?
ಹಿಂಗ ಬೇಡ, ಈಕಿನ ಅಡ್ಡ ಸೀಳುನು.
ಅಡ್ಡ.
ಹಾ ಮ್ಯಾಗಿನ ನೀ ತಗೋ, ಕೆಳಗಿನ ನನಗೆ ಕೊಡು.
ಹಾ ಹಾ
ಹಾ
ಓಹೋ, ಗುಡ್ಡ ಗಾಡ್ ನನಗೆ ಬಿಟ್ಟು ತಾ ಮಗ ನೀರಾವರಿ ಹೊಡ್ಕೊಳ್ಳ ನೀವು.
ಹಂಗ ನಾವು
ಬೇಕಾಗಿಲ್ಲ ದೋಸ್ತ, ಇನ್ನೂ ಸ್ವಲ್ಪ ಬೇರೆ ಏನ್ರಿ ಹೇಳ.
ಬ್ಯಾರೆ.
ಹಾ
ಈಗಿನ ಇಬ್ರು ಕುಡಿಸಿ ಮದುವೆ ಆಗುನ್ಲೆ, ಯಾರು ತಾಳಿ ಕಟ್ಟುನು?
ಇಬ್ರು ಕುಡ್ಸಿ ಮಂದಿ ಇವಾಗ ಎರಡು ತಾಳಿ ಕಟ್ಟುನು,
ಹಿಂಗೆ ಹೊಳಿದ್ರೆ ನಿನ್ ತಾಳಿ ಬೀಳ್ಬೇಕು, ಹಿಂಗೆ ಹೊಳಿದ್ರೆ ನನ್ನ ತಾಳಿ ಬೀಳ್ಬೇಕು.
ಎರಡು ಕಡೆ ನಂತ ತಾಳಿ ಬಿತ್ತಂದ್ರ ಹಾ ಮತ್ತೇನ್ ಮಾಡು?
ಟೂಸ್ಗೆ ಅನ್ನೋದು. ಈಕಿನ ಅಲ್ಲಿ ಹೊಲ್ದಾಗ ಒಂದು ಸಡ್ಡ ಐತಿಲ್ಲ, ನಂದು ಪತ್ರ ಸಡ್ಡ, ಅಲ್ಲಿ ಓದಿ ಇಡುನು.
ಸ ಹಾ ಇಡುನು,
ಇಬ್ರು ಸೇಮ್ ಒಂದು ಎರಡು ಸಲ ಚಪ್ಪಲ್ ಹೊಡ್ಸುನು, ಸೇಮ್ ಕಲರ್.
ಸೇಮ್ ಕಲರ್ ಚಪ್ಪಲ್ ಹೊಲ್ಸುನು.
ಹಾಂ ನನ್ನ ಚಪ್ಪಲ್ ಮನೆ ಆಗಿದ್ದಾಗ ನೀ ಬರಬೇಡ, ನಿನ್ನ ಚಪ್ಪಲ್ ಇದ್ದಾಗ ನಾ ಬರಂಗಿಲ್ಲ.
ಹಾ ಮುಂದೆ
ಅದೇ ಸೇಮ್ ಚಪ್ಪಲ್ ಮೂರನೇದವ ಹಾಕೊಂಡ್ ಬಂದ್ರ ಅವಾಗೇನ್ ಮಾಡ್ತೀರಿ?
ಅವನೊಬ್ಬ ನಮ್ಮ ಬ್ರದರ್ ಅಂತ ತಿಳ್ಕೊಂಡ್ಬಿಡುದು. ಈಗ ದೋಚಾಲ್ ಇದೆಯಾ, ಆಮೇಲೆ ತ್ರೀಚಾಲ್ ಅಕ್ಕಿ, ಹೆಂಗ ಮಂದಿ ಬರ್ತಾರಲ್ಲ ಹಂಗ ಚಾಲಿ ಹಚ್ಕೋತ ಹೋಗ್ಬಿಡುದು.
ಏ ಆಕೆ ಭಾಳ ಮಾತಾಡ್ತಾಳೆ, ಹೇಳಿಲ್ಲ ಆಕಿನ.
ಏ ವೈ ಒಂದು ನನ್ನ ನನ್ನ ಒಂದು ಆರು ತಿಂಗಳು ವೈ ಸೀಸನ್ ಮುಗಿಸ್ ಹೋಗ.
ಬಾಲೆ ಹೋಗುನ್ ಬಾ.
ಅಲ್ಲ
ಬೇಡ, ನನಗೇನು ಗೊತ್ತಾಗ್ಲಿಲ್ಲ, ಮೆತ್ತ ಗೊತ್ತಲಿಲ್ಲ, ಬಿರುಸು ಗೊತ್ತಲಿಲ್ಲ.
ಹೈಟ್ರ್ ಚೆಕ್ ಮಾಡ್ಬೇಕಿಲ್ಲ. ಹಾಂ
ಅದನ್ನ ಬಿಡ್ಲೆ, ಆಕಿ ಹಂಗ ಉಗುಳಿಸಿ ಹೋಗ್ಬಿಡ್ತಾಳ ನೋಡಕ್ಕೆ.
ಹಾಂ ಹಂಗ ಅವರು ಹೆಂಗೆ ಅರ್ಥ ಆಗ್ತಿಲ್ಲ.
ಇದೇನೆ ನೀನು ಅವತಾರ ಸೇಮ್ ಸ್ವಾಮೀಜಿಗಿದ್ದೇನೆ ಕಾಣ್ಸಾಕತ್ತಿ.
ಚಿದ್ಯ ಸಿಕ್ಕಾಪಟ್ಟಿ ಸಾಲಾಗಿತ್ತಲ್ಲೇ ನಂದು.
ಹಾ ನಿಂದು?
ಹ್ಞೂ ಸಾಯ್ಬೇಕತ್ತಂದು ಸಾಲಗಾರ ಕಾಟಕ್ಕೆ ಸಾಯ್ಬೇಕತ್ತಂದು ಹೊಳೆದಂಡಿ ಹೋಗಿ ಕುಂತಿದ್ದಲ್ಲಿ ಒಬ್ಬ ಸ್ವಾಮಿ ಉತ್ತರನ್ನೆಲ್ಲ ಕಳೆದಿಟ್ಟು ಶಿವ ಶಿವ ಅಂತ ನೀರ ಮುಣಗಿದ, ಹರ ಹರ ಅಂತ ಹೊಡ್ಕೊಂಡ್ ಬಂದ್ಬಿಟ್ಟಿಲ್ಲ.
ಹಾ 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 ಹಾ
ಊರಾಗ ಒಬ್ಬರೇ ಕೂನ ಹಿಡಿಬೇಕಿಲ್ಲ ನನ್ನ.
ಹಾ
ಅಗದಿ ತಿಂಡಿಲಿ ಆರಾಮೈತಿಲಿ ಜೀವನ ನಂದು.
ಹಾ
ದಿವ್ಸಕ್ಕೆ ದೋನ್ಸೆ ತೀನ್ಸೆ ಚಾರ್ಸೆ ಆರಾಮೈತಪ್ಪ ನಂದು.
ಹಾ
ಯಾಕೆ ನಿನಗೇನಾತ?
ನಂದು ಸಾಲಾಗಿತ್ಲಿ, ನಂದು ಎಪ್ಪತ್ತೈದು ಸಾವಿರ ರೂಪಾಯಿ ಆಗೈತಿ.
ಎಷ್ಟಾಗೈತಿ? ಜುಜುಬಿ ಚಿಲ್ಲರ್ ಅಟ್ ಬರೀ ದಾಬಾದ ಟಿಪ್ಸ್ ಕೊಡ್ತೀನಿ ಲೇನ.
ಆ ಜುಜುಬಿ ಚಿಲ್ಲರ್ ಯಾವ್ದ ಹೇಳಿ ನಾನು ವೇಟ್ರಕಿ ಕೆಲಸ ಅಲ್ಲೇ ಮಾಡ್ತಾನೆ.
ಬ್ಯಾಡಪ್ಪ ನೀ ಅಲ್ಲಿ.
ಹಾ
ಹಾಂ ನಂದೆಷ್ಟು ಆಗೈತಿ ಮಾಡಿಲ್ಲ?
ಎಟ್ಟಾಗೈತಿ ನಂದು?
ಎಂಟು ಲಕ್ಷ ಎಂಬತ್ತು ಸಾವಿರದ ಎಂಬತ್ತು ರೂಪಾಯಿ ಎಂಟು ಪೈಸೆ ಆಗೈತಿ.
ಏ ನಾವು ಇದೇ ಅಲ್ಲಿ ಮ್ಯಾಲ ಮತ್ತೆ ಎಂಟ ಪೈಸೆ ಯಾಕ?
ಲೆಕ್ಕಕ್ಕೆ ಇಡ್ಬೇಕ ಅಂದ್ರ ಸಾಲ ಕೊಟ್ಟವ್ರು ಮತ್ತೆ ಕರೀಸಿ ಚಾ ಕೊಡಿಸಿ ಸಾಲ ಕೊಡ್ತಾರ.
ಹಾಂ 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 ಲೆಕ್ಕ ಇಡ್ಬೇಕು, ದೊಡ್ಡದಲ್ಲ.
ಲೆಕ್ಕ ಇಡ್ಬೇಕು. ಸಾಲ ಮಾಡು ದೊಡ್ಡದಲ್ಲಿ, ಸಾಲ ತೀರ್ಸೋದಾಗ್ಲಿಕ್ಕೆ ಸಾಲ ಯಾಕೆ ಮಾಡ್ಬೇಕು?
ಯಾಕೆ ಮಾಡ್ಬೇಕು
ಹ್ಞೂ ಮತ್ತೆ ನಿನ್ ಸಾಲ ಯಾಕತ್ಲಿ?
ಮತ್ತೆ? ನನ್ನ ಸಾಲ ಯಾಕತ್ತ ಬಾಯಾಗ ಬೂಟಿಟ್ಟು ಬಿಡ್ತೀನಿ ಮಗನ.
ಹಾಂ
ಯಾಕೆ ಸಾಲ ತತ್ತ? ನೀನೆಲ್ಲ ಮಗನ ಅವತ್ತು ಓಶಿ ನಂಬರ್ ಹೇಳಿದ್ದೆ, ನಾ ಜೀರೋ ಒಂದು ಅಡಿನ ಇದ್ದದ ಮನಿ ಹೊಲ ಎಲ್ಲ ಮಾರಿ ಹೆಚ್ಚಿದ್ರು ಆ ನಂಬರ್ ಆಗಲಿಲ್ಲ.
ನಾ ಹೇಳಿದ್ ಯಾವ ಉಸಿಯೋಗಿಲ್ಲ. ಯಾವ ಅಡೀನಿ?
ನಾ ರವಿವಾರ ದಿನ
ಹಾ ಕಾಕನ ಕೇಳಿ ಆಡ್ಬೇಕಿಲ್ಲ, ರವಿವಾರ ಸೂಟಿ ಇತ್ತಂತ ನೋಡು.
ಕಾ ಸಿಕ್ಕಿ ಸಿಗ್ಲಿಲ್ಲ ನನಗೆ ಅವತ್ತವ.
ಹಾ ಹೊಲ ಮಣಿ ಮಾರಿ ಆಡೋರು ಎಲ್ಲ ರವಿವಾರ ಪಾಡ್ರಿ ಇರಾರ.
ಸಿಕ್ಕಿದ್ದಂದ್ರೆ ಬರೋಬ್ಬರಿ. ಹಾಂ
ಹಾಂ ಹೋಲ್ ಬಿಡ್ಲೆ, ನಾನಂತೂ ಆರಾಮೈತೀನಿ, ಇಲ್ಲೇ ಶೆಟ್ಟಿನ ಹೋಗ್ತೀನಿ.
ಹ್ಞೂ ಏ ಬರ್ಲಿ, ನಾನು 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 ಒಬ್ಬನ ಕರ್ಕೊಂಡು ಹೋಗ್ಬಿಡು, ಊರ್ ಬಿಟ್ಟು ಹೋಗ್ಬಿಡುನು.
ಯಾಕ ನೀನ್ ನೀನು ನನ್ನ ಜೋಡಿ ಬರ್ತೀಯ ಸಿದ್ದೆ?
ಬರ್ತಾನ. ಹಾಂ ಅದ ಹೇಳಿ ಇಪ್ಪತ್ತು ಸಲ ಹೇಳಿ ಸ್ವಾಮೀಜಿಗಿತ್ಲೆ ಅಂತ ಹೇಳಿ.
ನಾ ಈ ಡ್ರೆಸ್ ಮೇ ಹೆಂಗೆ ಕಾಣಕತ್ತಿಲ್ಲ? ಹೌದಾ?
ಹಾಂ ಹೋಗುನು.
ಬಬಲೇಶ್ವರಕ್ಕೆ ಹೋಗುನು. ಇಂಥವು ನಿನಗೂ ಒಂದು ಸೆಟ್ ಅರ್ಬಿ ಕೊಡಿಸ್ತೀನಿ.
ಹಾ ಹಾ
ನೀನು ಇವ್ರನ್ನ ಹಾಕುವ. ಊರಾಗ ಯಾವ್ರೇ ಹಾಳು ಬಿದ್ದು ಮನೀರಿ ಇಲ್ಲಿಕ್ಕೆ ಮಠಾರಿ ಇರ್ತಾವ, ಅದಕ್ಕೆ ಸುಣ್ಣ ಬಣ್ಣ ಬಡದ ನಮ್ಮ ಮಠ ಮಾಡ್ಕೊಂಡ್ಬಿಡುನು.
ಇರ್ತಾವ ಮಾಡೋದು.
ಅವಾಗ ನಾನ ಕಳುಗುರು ಹಾಕಿ ನೀನು ಸುಳ್ಳು ಸುಸಿ ಆಗ್ಬಿಡು.
ಏ ನಾ ಶಿಷ್ಯ, ಮತ್ ನನ್ನ ಕೆಲಸ ಏನ?
ಹಾ ಊರಾಗ ಅಡ್ಡಾಡಿ ಪ್ರಚಾರ ಮಾಡೋದು.
ಏನತ್ ಮಾಡೋದು?
ನೋಡ್ರಿ ನಿಮ್ಮ ಊರಿಗೆ ಶ್ರೀ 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 ನೂರ ಒಂದು ಶ್ರೀ ಗುದುಲೆಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ.
ನೂರ ಆಗಮ್ಸ್ಯಾರ.
ಬೇಡಿದವ್ರು ಬೇಡಿದ್ದನ್ನ, ಕೇಳಿದವ್ರು ಕೇಳಿದ್ದನ್ನ, ವರ ಕನ್ಯಾ ಕನ್ಯಾಕೊರ ಪುತ್ರನ್ ಪ್ರಾಪ್ತಿ ಮಕ್ಕಳ ಫಲ ಬೇಕಾದವ್ರು ಬರ್ರಿಯಪ್ಪ ಮಠಕ್ಕ. ಇಟ್ಟ
ಏ ಸಿದ್ದೆ, ಇದೆಲ್ಲಿ ಪುತ್ರನ ಪಾತ್ರಿ?
ಇಲ್ಲ ನಿಮ್ಮ ಅವ್ನ್ ಡಬರಿ ಪುತ್ರ ಪ್ರಾಪ್ತಿ ಲೇ ಮಕ್ಕಳ ಫಲ.
ಯಾರು ನೀ ಮಕ್ಕಳು ಕೊಡ್ತೀಯಾ? ಯಪ್ಪ ಎಲ್ಲಿಯೂ ಕೊಡ್ತೀವ ಮಾರಾಯ.
ಹ್ಞೂ ಬ್ಯಾಗ್ನೇ ಒಂದು ಏಳು ಎಂಟು ಅದಾವ, ಹಿಡಿದು ಹಿಡಿದು ಕೊಡ್ತೀನಿ. ಇವ್ಯಾವಲೇ ಸ್ವಾಮಿಗಳಂದ್ರೆ ಏನ್ಲೇ?
ಮತ್ತ ಏನು?
ದೇವ್ರ ಏಜೆಂಟ್ ಇದ್ದಂಗೆ.
ಹಾ ಹಾ ಹಾ
ಆಡ್ರಟ್ಟ ಹಿಡಿದು ನಮ್ಮ ಕೆಲಸ, ಕೊಡೋದು ಬಿಡೋದು ಅವನ ಕೆಲಸ. ಸುಮ್ಮ ವರ್ಷ ತುಂಬಿದ್ರ ಮಕ್ಕಳಕ್ಕ ಅಂತಂದು ಸುಳ್ಳು ಸುಳ್ಳು ಹೇಳ್ಕೊ ಬೂದಿ ಪ್ರಸಾದ ಕೊಡ್ಕೋತ ಹೋಗೋಣ.
ಹಾ
ವರ್ಷ ತುಂಬಿದ್ರಾಗ ಮಕ್ಕಳು ಅದು ಅವ್ರ ಭಾಗ್ಯ.
ಆಲಿಲ್ಲ ಅಂದ್ರೆ
ಈ ಮಠ ಮುಚ್ಚೋದು, ಮುಂದಿನ ಊರಿಗೆ ಜೆಂಡೆ ಏರ್ಸೋದು.
ಹಾ ಏ ಬಾರಿತ್ ಬಿಡ.
ಹಾಂ
ಅಂತಿಂತ ನಮ್ಮ ಮಠ ಆತ.
ಆತ ಬರ್ತಾರ್ ಬರ್ತಾರ್.
ನಮ್ಮ ಮಠಕ್ಕೆ ಆಯಿಗಳು ಬರ್ತಾರ, ಆಂಟಿಗಳು ಬರ್ತಾರ, ಹುಡುಗ್ಯಾರು ಬರ್ತಾರ. ಆಯಿಗಳೆಲ್ಲ ನಿನಗ, ಅಂಟಿ ಹುಡುಗ್ಯಾರ ನನಗೋ.
ಹಾಂ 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 ಹಾಯ್ಗಳು ಏನಪ್ಪ?
ಆಯ್ಗಳ ನಿನಗ, ಅಂಟಿ ಹುಡುಗಿಯರ ನನಗೂ.
ಹಾ ಗುರು ಯಾರು?
ಶಿಷ್ಯ ಯಾವಲೇ?
ನಾ ದೊಡ್ಡ ಮಿಂಡ್ರಿ ಮಗ ಇಲ್ಲ,
ನಾ ಸಣ್ಣ ಮಿಂಟ್ರಿ ಮಗ ಇಲ್ಲ.
ಇನ್ನ ಮಟನ್ ತಯಾರಿಲ್ಲಿ, ಈಗ ಜಗಳಾಡಕತ್ತೀವಿ.
ಹೌದು ಕರಣ. ಹ್ಮ್ ನಾನೇ ಸುಳ್ಳ ಶಿಷ್ಯ.
ಇಂದಿನಿಂದ ನಾನೇ ಕಳ್ಳಗುರು, ದೋಸ್ತಿಗೆ ದೋಸ್ತಿ.
ಎಲ್ಲದ್ರಾಗೂ ಫಿಫ್ಟಿ ಫಿಫ್ಟಿ.
ಎಲ್ಲದ್ರಾಗೂ ಬರಬೇಡ ಮಗನ, ನೀ ಹಾಸಿಗೆ ಸಮೀಪ ತೊಗೊಂಬರೋ ಮಗನ ನೀ.
ಹಾ, ಮತ್ತೇನ್ ಮಾಡ್ಲಿ?
ಎಲ್ಲದ್ರಾಗೂ ಇಲ್ಲ, ದೋಸ್ತಿ ಅಷ್ಟೇ.
ಬರೀ ದೋಸ್ತಿ ಅಷ್ಟ. ಹಾ ಬಾ ಹೋಗುನು.
ನಡಿ ಹೋಗೋಣ.
ಹಾ ಹಾ ಲಾ ಲಾ ಲಾ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ಊರೊಂದು ಏತಕ್ಕೆ ಬೇಕು,
ಮನೆಯೊಂದು ಏತಕ್ಕೆ ಬೇಕು?
ಎಲ್ಲಿರಲಿ ನಮ್ಮ ವಾದಿ, ಜೊತೆಯಾಗಿ ನಾವು ಬಂದರೆ
ಎದುರಲ್ಲಿ ನಿಲ್ಲೋರು ಯಾರೋ,
ನಾ ಹೃದಯ ಕದಿಯುವ ಕಳ್ಳ,
ಅನ್ಯಾಯ ಒದೆಯುವ ಕುಳ್ಳ.
ಜೊತೆಯಾಗಿ ನಾವು ಬಂದರೆ ಎದುರಲ್ಲಿ ಯಾರೇ ನಿಂತರೆ
ಎದುರಲ್ಲಿ ನಿಲ್ಲೋರು ಯಾರೋ,
ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ನನ್ನಿಂದ ನಿನ್ನ
ನಿನ್ನಿಂದ ನನ್ನ.
ದೂರ ಮಾಡಲು ಎಂದೂ ಆಗಲ್ಲ.